ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದ ಆರೋಪಿ 20 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ 25,000 ರು ದಂಡ ವಿಧಿಸಿ ಹಾಸನದ ಪೋಕ್ಸೋ ವಿಶೇಷ ನ್ಯಾಯಾಲಯ ಕಠಿಣ ತೀರ್ಪನ್ನು ನೀಡಿದ್ದು, ಇದು ಸಮಾಜಕ್ಕೆ ಎಚ್ಚರಿಕೆಯ ಸಂದೇಶವಾಗಬೇಕು ಎಂದು ಪೋಕ್ಸೋ ನ್ಯಾಯಾಲಯದ ವಿಶೇಷ ಅಭಿಯೋಜಕರಾದ ಶ್ರೀನಿವಾಸ್ ಗೌಡ ಹೇಳಿದರು. ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಯ ದೋಷ ಸಾಬೀತಾದ ಹಿನ್ನೆಲೆಯಲ್ಲಿ ಹಾಸನ ವಿಶೇಷ ನ್ಯಾಯಾಲಯವು 20 ವರ್ಷಗಳ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ ಎಂದು ತಿಳಿಸಿದರು. ಜೊತೆಗೆ ಸರ್ಕಾರದಿಂದ ಸಂತ್ರಸ್ತೆ ಕುಟುಂಬಕ್ಕೆ 2 ಲಕ್ಷ ರು ಪರಿಹಾರ ನೀಡಲು ಆದೇಶಿಸಲಾಗಿದೆ ಎಂದರು. ಬಾಲಕಿಯನ್ನ ನಂಬಿಸಿ ಮನೆಗೆ ಕರೆದೊಯ್ದು ಅತ್ಯಾಚಾರವನ್ನ ಎಸಗಿರೋದು ವಿಚಾರಣೆಯಲ್ಲಿ ಸಾಬೀತಾಗಿದೆ ಎಂದು ಹೇಳಿದರು. ಇಂತಹ ಅಮಾನವೀಯ ಕೃತ್ಯಗಳಿಗೆ ನ್ಯಾಯಾಲಯ ನೀಡಿರುವ ತೀರ್ಪು ಅತ್ಯಾಚಾರಿಗೆ ಎಚ್ಚರಿಕೆಯ ಸಂದೇಶವಾಗಬೇಕು ಎಂದು ಅಭಿಪ್ರಾಯವನ್ನು ಪಟ್ಟರು. ಸಂತ್ರಸ್ತರು ಧೈರ್ಯವಾಗಿ ಸತ್ಯವನ್ನ ಹೇಳಿದರೆ ಮಾತ್ರ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಸಾಧ್ಯ ಎಂದು ಶ್ರೀನಿವಾಸ್ ಗೌಡ ಹೇಳಿದರು.
ಇಂದು ಹಾಸನ ಪೋಕ್ಸೋ ವಿಶೇಷ ನ್ಯಾಯಾಲಯದಲ್ಲಿ ಶ್ರವಣಬೆಳಗೊಳ ಪೊಲೀಸ್ ಠಾಣೆಯವರು ನೋಂದಾಯಿಸಿದಂಥ ಪೋಕ್ಸೋ ಪ್ರಕರಣವಾದಂಥ ಕ್ರೈಮ್ ನಂಬರ್ 139/21ರಲ್ಲಿ ಹಾಗೆ ಸ್ಪೆಷಲ್ ಕೇಸು 71/22ರಲ್ಲಿ ಆರೋಪಿ ಸಂತ್ರಸ್ತೆ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ್ದು, ಅತ್ಯಾಚಾರ ಆರೋಪ ಸಾಬೀತಾಗಿದ್ದರಿಂದ ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ಆರೋಪಿಗೆ 20 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಮತ್ತು 25,000 ರೂಪಾಯಿಗಳ ದಂಡ ವಿಧಿಸಿ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಾದಂಥ ದೇವರಾಜ್ ಸಾಹೇಬ್ರವರು ತೀರ್ಪು ನೀಡಿದ್ದಾರೆ. ಇದು ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಆಗಬೇಕು. ಸಂತ್ರಸ್ತೆ ಬಾಲಕಿಗೆ ಅತ್ಯಾಚಾರ ಮನೆಗೆ ಕರ್ಕೊಂಡೋಗಿ ಅವನು ಅವರ ಪತ್ನಿಯ ಚಿಕ್ಕಪ್ಪನ ಮಗಳನ್ನ ಕರ್ಕೊಂಡೋಗಿ ಮನೇಲಿ ಕೆಲಸ ಇದೆ ಅಂತೇಳಿ ಕರ್ಕೊಂಡೋಗಿ ನಂಬಿಸಿ ಅತ್ಯಾಚಾರ ಮಾಡಿ ಆ ಪ್ರೆಗ್ನೆಂಟಾಗಿ ಆ ಮಗುಗೊಂದು ಚಿಕ್ಕ ಮಗುನೂ ಸಹ ಇದೆ. ಇದು ಸಮಾಜಕ್ಕೆ, ಈ ತೀರ್ಪು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಆಗಬೇಕು. ಅತ್ಯಾಚಾರ ಮಾಡೋ ಅಂಥ ಅತಿಕ್ರಮಿಗಳಿಗೆ ಇದೊಂದು ಹಾಸನದ ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪು ನೀಡಿರೋದು ವಿಶೇಷ ಅತ್ಯಾಚಾರಿಗಳಿಗೆ ಒಂದು ಸಿಂಹ ಸ್ವಪ್ನವಾಗಿದೆ. ಇಂಥ ತೀರ್ಪನ್ನು ಸಮಾಜದಲ್ಲಿ ಎಲ್ಲರೂ ಸಹ ಸ್ವಾಗತಿಸಿ, ಇಂಥ ಕೃತ್ಯಗಳು ನಡೆದಂತೆ ಎಲ್ಲರೂ ಸಹ ಸಮಾಜದ ಎಲ್ಲರೂ ಸಹ ಸಹಕರಿಸಿ ಇಂಥ ಕೃತ್ಯಗಳನ್ನ ತಡೆಗಟ್ಟಬೇಕು, ತಡೆಗಟ್ಟುವುದರಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ಈ ತೀರ್ಪನ್ನು ನಾನು ಅಭಿಯೋಜಕನಾಗಿ ಸ್ವಾಗತಿಸ್ತೇನೆ. ನ್ಯಾಯಾಲಯದ ತೀರ್ಪನ್ನು.
ಕೆಲವರು ಕೋರ್ಟಿಗೆ ಬರಲ್ಲ, ಕೆಲವು ಘಟನೆ ಸಖತ್ ನಡೆದಿವೆ, ಇನ್ನೂ ಇದಾವೆ. ಅದು ಕೋರ್ಟ್ ಎದುರ್ತಾರೆ, ನಾಚ್ಕೊಂಡು ಅಥವಾ ಏನೋ ಒಂದು ಮುಜುಗರ.
ಇದರಲ್ಲಿ ಕೆಲವು ಸಂತ್ರಸ್ತ ಬಾಲಕಿಯರು ನ್ಯಾಯಾಲಯದಲ್ಲಿ ಬಂದು ತಮ್ಮ ಮೇಲೆ ನಡೆದಂಥ ಅತ್ಯಾಚಾರವನ್ನು ಹೇಳೋದ್ರಲ್ಲಿ ನಾಚ್ಕೋತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ವಿಶೇಷ ನ್ಯಾಯಾಲಯದಲ್ಲಿ ಅದನ್ನು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮುಖಾಂತರ ನಡೆಸ್ತಾ ಇದೆ. ಅದರಲ್ಲಿ ಹೇಳೋದನ್ನು ಯಾರೂ ಸಹ ನಾಚ್ಕೋಬಾರ್ದು, ಅಲ್ಲಿ ಯಾರೂ ಸಹ ಇರಲ್ಲ, ಮುಜುಗರ ಪಟ್ಕೋಬಾರ್ದು. ಏನು ತಮ್ಮ ಮೇಲೆ ಅತ್ಯಾಚಾರ ನಡೆದಿದೆ ಅದನ್ನು ಧೈರ್ಯವಾಗಿ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಹೇಳಿದ್ರೆ ಇಂಥ ಅತಿಕ್ರಮಿಗಳಿಗೆ ಶಿಕ್ಷೆ ಹೆಚ್ಚಾಗಿ ಸಮಾಜದಲ್ಲಿ ಶಾಂತಿ ನೆಲೆಸುತ್ತೆ ಅಂತೇಳಿ ಹೇಳೋಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು?
ಶ್ರೀನಿವಾಸಗೌಡ ಅಂತೇಳಿ ವಿಶೇಷ ಅಭಿಯೋಜಕರು, ಪೋಕ್ಸೋ ನ್ಯಾಯಾಲಯ, ಹಾಸನ.